ಚಿತ್ರದುರ್ಗ ಜಿಲ್ಲೆಯ ಜನ ಬರಗಾಲದಿಂದ ತತ್ತರಿಸಿ ಹೋಗ್ತಾ ಇದ್ದಾರೆ. ಆದರೆ ಇದೇ ವೇಳೆ ತುಂಗಭದ್ರಾ ಏತ ನೀರಾವರಿ ಯೋಜನೆ ಮೂಲಕ ಸುಮಾರು ನಲವತ್ತೆರಡು ಕೆರೆಗಳಿಗೆ ನೀರು ಹರಿದು ಬರ್ತಾ ಇದೆ. ಬರಗಾಲದಿಂದ ಕಂಗೆಟ್ಟಿದ್ದ ಜನರಿಗೆ ಜೀವಜಲ ನವಚೈತನ್ಯವನ್ನ ಮೂಡಿಸಿದ್ದು ಚಿತ್ರದುರ್ಗ ತಾಲೂಕಿನ ಸಿರಿಗೆರೆ ಗ್ರಾಮದ ತರಳುಬಾಳು ಮಠದ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿಗಳ ಕನಸಿನ ಕೂಸು ಈ ತುಂಗಭದ್ರಾ ಏತ ನೀರಾವರಿ ಯೋಜನೆ. ಪ್ರತಿ ಸರ್ಕಾರಗಳ ಮೇಲೆ ಒತ್ತಡ ಹೇರಿ ಯೋಜನೆ ಸಾಕಾರಗೊಳಿಸುವಲ್ಲಿ ಶ್ರೀಗಳು ಇದೀಗ ಸಫಲರಾಗಿದ್ದಾರೆ. ಕಳೆದ ವರ್ಷವೇ ಭರಮಸಾಗರ ಗ್ರಾಮದ ಕೆರೆಗೆ ಪೈಪ್ಲೈನ್ ಮೂಲಕ ನೀರು ಹರಿದಿತ್ತು. ಭರಮಸಾಗರದಿಂದ ಇತರ ಕೆರೆಗಳಿಗೂ ಸಹ ನೀರು ಹರಿದಿದ್ದು ರೈತರು, ಜನಜಾನುವಾರುಗಳು ಬರಗಾಲದಲ್ಲಿ ಜೀವ ಹಿಂಡುವಂತಾಗ್ಬಿಟ್ಟಿತ್ತು. ಈ ವರ್ಷವೂ ಕೂಡ ಬರದ ಛಾಯೆ ಮೂಡಿದ್ದು ರೈತ ಆಕಾಶದತ್ತ ಪಾಪ ಮುಖ ಮಾಡ್ತಾ ಇದ್ದಾನೆ. ಇದೇ ಸಂದರ್ಭದಲ್ಲಿ ತುಂಗಭದ್ರಾ ಏತ ನೀರಾವರಿ ಮೂಲಕ ಭರಮಸಾಗರ, ಕಾತ್ರಾಳ್, ಚಿಕ್ಕ ಕಬ್ಬಿಗೆರೆ, ಮುದ್ದಾಪುರ ಸೇರಿದಂತೆ ನಲವತ್ತೆರಡು ಕೆರೆಗಳಿಗೆ ನೀರು ಹರಿತಾ ಇದೆ. ಹೀಗಾಗಿ ರೈತಾಪಿ ವರ್ಗದಲ್ಲಿ ಸಂತಸ ಮನೆ ಮಾಡಿದೆ.
ನಮ್ಮ ಶಿವಮೂರ್ತಿ ಶಿವಾಚಾರ್ಯರು ಇದೊಂದು ಭರಮಸಾಗರ ಏತ ನೀರಾವರಿ ಯೋಜನೆ ಮೂಲಕ ಸುಮಾರು ನಲವತ್ತೆರಡು ಕೆರೆಗಳಿಗೆ ನೀರು ಬಿಟ್ಟಿದ್ದಾರೆ. ಇವತ್ತು ಇದರಷ್ಟು ಸಂತೋಷದ ವಿಷಯ ಬೇರೊಂದಿಲ್ಲ. ಯಾಕೆಂದರೆ ಈ ಮುದ್ದಾಪುರ ಕೆರೆಯಲ್ಲಿ ಸಂಬಂಧಪಟ್ಟಂಗೆ ಸುಮಾರು ಐದಾರು ಹಳ್ಳಿಯ ಬೋರ್ಗಳು ಕೂಡ ಇದೇ ಕೆರೆಯಲ್ಲಿದೆ. ಈ ನೀರೇನಾಗಿತ್ತು, ನಾವು ಈಗಾಗಲೇ ಸುಮಾರು ನಾಲ್ಕೈದು ತಿಂಗಳಿಂದನೂ ಕೂಡ ಪೈಪ್ ಇಳಿಸುವಂಥದ್ದು, ನೀರು ಇಲ್ಲದೆ ಇರೋಂಥ ಸಮಸ್ಯೆಗಳನ್ನು ಭಾಳ ಎದುರಿಸ್ತಾ ಇದ್ದೀವಿ. ಈಗ ಆಲ್ರೆಡಿ ಸಿದ್ದವಂದುರ್ಗದಲ್ಲಿ ಇವತ್ತು ಕೂಡ ಟ್ಯಾಂಕರ್ ಹೊಡಿತಾ ಇದ್ವಿ. ಇವತ್ತು ಈ ನೀರು ಬರೋಂಥ ಪರಿಸ್ಥಿತಿಯನ್ನು ನಾವು ನೋಡಿದಾಗ, ಈ ಒಂದು ಸ್ಥಿತಿಯನ್ನು ನೋಡಿದಾಗ ಎಲ್ಲರಿಗೂ ಕೂಡ ತುಂಬ ಸಂತೋಷದ ವಿಷಯ. ನಮ್ಮ.